ಸಾಗರದ ಸರ್ಕಾರಿ ನೌಕರರ ಭವನದ ಬಳಿ ಇಂದು ಡಿಎಸ್ಎಸ್ ಕಚೇರಿ ಪಾಂಡುರಂಗಸ್ವಾಮಿ ಬಣದ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ತಾಲೂಕು ಸಂಚಾಲಕ ರೇವಪ್ಪ ಕೆ ಹೊಸಕೊಪ್ಪ, ಅಸಂಘಟಿತ ಕಾರ್ಮಿಕರ ಡಿಎಸ್ಎಸ್ ಸಾಗರ ತಾಲೂಕು ಅಧ್ಯಕ್ಷ ರವಿ ಬೆಳೆಯೂರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಭರಮಪ್ಪ ಅಂದಾಸುರ, ಮುಖಂಡರಾದ ಆರ್ ಎಸ್ ಗಿರಿ, ಹಾಗೆಯೇ ಮಾಸೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಆನಂದ ಬಿ ಮೇಸ್ತ್ರಿ ಇವರುಗಳು ಹಾಜರಿದ್ದರು.
ಜನ ಬಂಧುಗಳೇ, ಈ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಅಂಗವಾಗಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೂತನ ಶಾಖೆಯನ್ನು ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಘ ಭರಮಪ್ಪ ಅಂದಾಸೂರ್ ಅವರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆಯೇ ಈ ನಮ್ಮ ಕಾರ್ಯಕ್ರಮಕ್ಕೆ ಆರ್ ಎಸ್ ಗಿರಿ ಅವರು ಆಗಮಿಸಿ ನಮ್ಮ ಶುಭ ಕೋರಿ ಹೋಗಿದ್ದಾರೆ. ಹಾಗೆಯೇ ಪ್ರಶಾಂತ್ ಬಿಜೆಪಿ ಮುಖಂಡರು ಶುಭ ಕೋರಿದ ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು ಹೋರಾಟಗಾರರಾಗಿರ್ತಕ್ಕಂಥ ಅಶೋಕ್ ಮೂರ್ತಿ ಅವರು ಆಗಮಿಸಿದ್ದಾರೆ. ನಮ್ಮ ಸಂಘಟನೆಯ ಉದ್ದೇಶ ಏನಪ್ಪ, ಕಚೇರಿ ಮಾಡೋದು ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಸಂಘಟನೆ ಎಲ್ಲ ಜಾತಿಯ ಶೋಷಿತರ ಪರವಾಗಿ, ನೊಂದರ ಪರವಾಗಿ ಹೋರಾಟವನ್ನು ಮಾಡಬೇಕು. ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಸಂಘಟನೆಯನ್ನು ಕಟ್ಟಿದ್ದೀವಿ. ಈ ಸಂಘಟನೆ ಜಾತಾತೀತವಾಗಿ ಪಕ್ಷಾತೀತವಾಗಿರ್ತಕ್ಕಂಥ ಸಂಘಟನೆ ಆಗಿರುತ್ತೆ. ಯಾರು ಕೂಡ ಎದೆಗುಂದಂಥ ಪ್ರಶ್ನೆ ಅಲ್ಲ. ಯಾರಾದರೂ ಯಾವುದೇ ಪಾರ್ಟಿಯಾಗಿದ್ರೆ ಅವ್ರವ್ರ ಪಾರ್ಟಿಯಾಗಿ ಅವ್ರು ಮಾಡಬೇಕು. ಸಂಘಟನೆ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಇಟ್ಕೊಂಡು ಪ್ರೊಫೆಸರ್ ಕೃಷ್ಣಪ್ಪ ಸ್ಥಾಪಿತ ಮುನ್ನೂರ ಎಂಬತ್ತಾರು ಬಾರು ಪಾಂಡುರಂಗ ಸ್ವಾಮಿ ನಾಯಕತ್ವದ ಶಿವಮೊಗ್ಗ ಜಿಲ್ಲಾ ಸಂಘದ ರಂಗಪ್ಪ ಹರಮಘಟ್ಟ ಅವರ ನಾಯಕತ್ವದಲ್ಲಿ ಸಂಘಟನೆಯನ್ನು ಗಟ್ಟಿ ಕಟ್ತಾ ಇದ್ದೀವಿ. ಈ ಸಂಘಟನೆಗೆ ಯಾವುದೇ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ. ನಮ್ಮಲ್ಲಿ ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಮಡಿವಾಳರಿದ್ದಾರೆ, ಈಡಿಗರಿದ್ದಾರೆ, ಜೀವರಿದ್ದಾರೆ, ಗಂಗಾ ಮತಸ್ಥರಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಎಲ್ಲ ಸಮಾಜವನ್ನು ಒಳಗೊಂಡಂಥ ಸ ಎಸ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಎಲ್ಲ ಸಮಾಜ ಸಮುದಾಯವನ್ನು ಸೇರಿರ್ತಕ್ಕಂಥ ಸಂಘಟನೆ ನಮ್ಮದಾಗಿದೆ. ಈ ಸಂಘಟನೆ ಸಾಗರ ತಾಲೂಕಿನ ಸಮಗ್ರ ಅಭಿವೃದ್ಧಿಯನ್ನು ಇಟ್ಕೊಂಡು, ಅಭಿವೃದ್ಧಿಯ ಚಿಂತನೆಯನ್ನು ಇಟ್ಕೊಂಡು ಸಾಗರ ತಾಲೂಕಿನ ಆಗುಹೋಗುಗಳ ಬಗ್ಗೆ ಅನ್ಯಾಯ, ಸಾಗರ ತಾಲೂಕು ಯಾವುದೇ ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ಅನ್ಯಾಯ ಆದಾಗ ಅದ್ರ ಪರವಾಗಿ ದನಿ ಎತ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನು ಸಾಗರ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಸ್ಥಾಪಿತ ಮುನ್ನೂರ ಎಂಬತ್ತಾರು ಬಾರ್ ಇಪ್ಪತ್ತು ಇಪ್ಪತ್ತೊಂದರ ದಲಿತ ಸಂಘರ್ಷ ಸಮಿತಿಯ ಸಾಗರ ತಾಲೂಕಿನ ತಾಲೂಕಿನಲ್ಲಿ ಈ ದಿನಾಚರಣೆಯನ್ನು ಆಚ ಆಚರಣೆ ಮಾಡಿದ್ದೀವಿ. ಈ ದಿನ ಈ ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ಅಧ್ಯಕ್ಷರಾದ ರೇವಪ್ಪನವರು ನಿರ್ವಹಿಸಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ. ಇವತ್ತು ನಾವು ದಲಿತ ಸಂಘರ್ಷ ಸಮಿತಿಯ ಉದ್ದೇಶ ದಲಿತ ಸಂಘರ್ಷ ಸಮಿತಿ ಹುಟ್ಟಾಕಿ ಪ್ರೊಫೆಸರ್ ಪ್ರೊಫೆಸರ್ ಕೃಷ್ಣಪ್ಪನವರ ಅಧ್ಯಕ್ಷತೆ ಮುಂದಾಳತ್ವದಲ್ಲಿ ಹುಟ್ಟಾಕಿದೆ ಅಂತ ಐವತ್ತು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಹುಟ್ಟಾಕಿದ್ದು. ಇವತ್ತು ಐವತ್ತು ವರ್ಷದಲ್ಲೂ ಕೂಡ ಈ ಸಂಘಟನೆ ನಿರಂತರವಾಗಿ ಸಮಾಜದ ಅನ್ಯಾಯಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಈ ಉದ್ದೇಶ, ಇದರ ಚಳುವಳಿಯ ಉದ್ದೇಶ ಏನಂದರೆ, ಕರ್ನಾಟಕ ದಲಿತ ಸಮಿತಿಲಿ ಯಾರು ದಲಿತ ಅನ್ನೋ ಪದವನ್ನು ಯಾಕೆ ಬಳಸಿದ್ದೀವಿ ಅಂದರೆ, ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾರು ಕಡು ಬಡವರಿದ್ದಾರೋ ಆ ಎಲ್ಲ ಆ ಬಡ ಯಾವುದೇ ಜಾತಿಯಲ್ಲಿರಲಿ ಆ ಎಲ್ಲರೂ ಕೂಡ ಈ ದಲಿತ ಸಂಘರ್ಷ ಸಮಿತಿಯ ದಲಿತರಾಗಿರ್ತಾರೆ. ಅವರಿಗೆ ನ್ಯಾಯ ಕೊಡಿಸೋ ಉದ್ದೇಶಕ್ಕಾಗಿಯೇ ನಮ್ಮ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗಿ ಇದಕ್ಕೆ ಅವಶ್ಯಕವಾಗಿ ಬೇಕಾದಂಥ ಕಚೇರಿಯನ್ನು ಇವತ್ತೇನು ನಾವು ಇವತ್ತು ಉದ್ಘಾಟನೆ ಮಾಡಿದ್ವಿ ನಮ್ಮ ತಾಲೂಕು ಕಮಿಟಿಯಲ್ಲಿ. ಎಲ್ಲರೂ ಈ ಅನ್ಯಾಯಗಳ ವಿರುದ್ಧ ದಲಿತರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಎಲ್ಲ ಜಾತಿ, ಎಲ್ಲ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ ನಮ್ಮ ಸಂಘಟನೆ. ಯಾರು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ ಅದು ಸಂಬಂಧ ಇಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.